ಆತ್ಮೀಯ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. ಆ, ತಾವೆಲ್ಲ ಕರ್ನಾಟಕ ಸರ್ಕಾರ ಪಬ್ಲಿಷ್ ಮಾಡಿರ್ತಕ್ಕಂಥ ವೃಂದ ಮತ್ತು ನೇಮಕಾತಿ ನಿಯಮಗಳಿಗೆ ಸೊ ಆಕ್ಷೇಪಣೆಯನ್ನ ಸಲ್ಲಿಸ್ತಾ ಇದ್ರಿ. ಸ್ನೇಹಿತರೆ, ಬಹಳಷ್ಟು ಅಭ್ಯರ್ಥಿಗಳ ಒಂದು ಸಮಸ್ಯೆಯನ್ನು ನಾವು ಕೇಳಬೇಕಾಗತ್ತೆ. ಇಲ್ಲಿ ಸರ್ಕಾರ ಅಥವಾ ಶಾಲಾ ಶಿಕ್ಷಣ ಮಾಡಿರ್ತಕ್ಕಂಥದ್ದು ಒಂದು ವಿಚಾರ ಏನು ಅಂತಂದ್ರೆ, ಎಪ್ಪತ್ತು ಪರ್ಸೆಂಟ್ ಸಿ ಇ ಟಿ, ಇಪ್ಪತ್ತು ಪರ್ಸೆಂಟ್ ಟಿ ಇ ಟಿ ಮತ್ತೆ ಟೆನ್ ಪರ್ಸೆಂಟ್ ಅನ್ನೋ ಅನ್ನುವಂಥದ್ರಲ್ಲಿ ಎಂಟು ಪರ್ಸೆಂಟ್ ಅನ್ನುವಂಥದ್ದು ಅದು ಡಿಗ್ರಿ ಆಗಿರ್ಬೋದು ಅಥವಾ ಪಿ ಯು ಸಿ ಆಗಿರ್ಬೋದು. ಇನ್ನು ಎರಡು ಪರ್ಸೆಂಟ್ ಏನಪ್ಪಾ ಅಂದ್ರೆ D Ed or B Ed ಅಂತೇಳಿ ಇಟ್ಟಿದೆ. ಸೊ ಸಾಕಷ್ಟು ಅಭ್ಯರ್ಥಿಗಳು ನಿನ್ನೆಯಿಂದ ಇಲ್ಲಿವರೆಗೆ ಸೊ ಅಲ್ಲಿ ಸಮಾನತೆಯನ್ನ ಕಾಪಾಡ್ರಿ ಅಂತ ಹೇಳ್ತಾ ಇದ್ರಿ. ಸಮಾನತೆ it means ಏನು ಅಂತಂದ್ರೆ, ಈ ಹತ್ತು ಪರ್ಸೆಂಟ್ ಅಲ್ಲಿ ಏನ್ ಬ್ಯಾಕಪ್ ಅನ್ನುವಂಥದ್ದು ಏನಿದೆ ಅಲ್ಲ, ಇದರಲ್ಲಿ ಅದಕ್ಕೈದು ಇದಕ್ಕೈದು ಅಂದ್ರೆ ಡಿಗ್ರಿ ಐದು, ಬಿ ಎಡ್ ಐದು, ಪಿ ಯು ಸಿ ಐದು, ಮತ್ತೆ ಈಗ ಏನು ಡಿ ಎಡ್ ಐದು ಪರ್ಸೆಂಟ್, ಅಂದ್ರೆ ಸಮಾನವಾಗಿ ಐದು ಪರ್ಸೆಂಟ್ ಐದು ಪರ್ಸೆಂಟ್ ಡಿವೈಡೇಷನ್ ಮಾಡ್ರಿ ಅಂತೇಳಿ ಆ ಸೊ ಹೇಳ್ತಾ ಇದ್ರಿ. ಸ್ನೇಹಿತರೆ, ಇಲ್ಲಿ ನಾವು ಮಾಡುವಂತ ಕೆಲಸ ಎಲ್ಲ ಏನಪ್ಪಾ ಅಂದ್ರೆ ಕಂಪ್ಲೀಟ್ ಆಗಿದೆ. ಏನ್ ಮಾಡ್ಬೇಕು ಎಲ್ಲವೂ ಮಾಡಿಸಿದೀವಿ. ಸೊ ಇನ್ನು ಉಳಿದಿರ್ತಕ್ಕಂತ ಬಾಕಿ ಉಳಿದಿರ್ತಕ್ಕಂತ ಕೆಲಸ ಏನು ಅಂತಂದ್ರೆ ನಿಮ್ದು, ನೀವು ಅಬ್ಜೆಕ್ಷನ್ ಫೈಲ್ ಮಾಡ್ಬೇಕಾಗತ್ತೆ. ಈಗ ಅವಕಾಶ ಕೊಟ್ಟಿದ್ದಾರೆ, ಅಬ್ಜೆಕ್ಷನ್ ನ ಫೈಲ್ ಮಾಡ್ರಿ. ನಿಮ್ಗೆ ಯಾವ ರೀತಿ ಬೇಕಲ್ಲ ಆ ರೀತಿನೂ ಫೈಲ್ ಮಾಡ್ರಿ. ಬಟ್ ಇಲ್ಲಿ ಬಹಳಷ್ಟು ಅಭ್ಯರ್ಥಿಗಳು ಏನಪ್ಪಾ ಅಂದ್ರೆ, sir ten percent backup okay, but ಇದರಲ್ಲಿ ಫೈವ್ ಪರ್ಸೆಂಟ್ ಫೈವ್ ಪರ್ಸೆಂಟ್ ಅನ್ನ ಕನ್ಸಿಡರ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ನುವಂತ ಒಪಿನಿಯನ್ ನೀವು ಹೇಳ್ತಾ ಇದ್ರಿ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ನಾವು ಆಲ್ರೆಡಿ ಹೇಳಿದೀವಲ್ಲ ನಿಮಗೆ, ಅಂದ್ರೆ ಈಚ್ ಒನ್ ಬೇಡ, ಟೋಟಲ್ ಫಿಫ್ಟಿ ಪರ್ಸೆಂಟ್ ಪರಿಗಣನೆ ಮಾಡಬೇಕು. ಮತ್ತೆ ಒನ್ ಟು ಫಿಫ್ತ್ ಅನ್ನ ಸಾಮಾನ್ಯ ಶಿಕ್ಷಕರು ಅಂತೇಳಿ ಸೊ ನೇಮಕಾತಿಯಲ್ಲಿ ಕನ್ಸಿಡರ್ ಮಾಡಬೇಕು. ಆ ಅದಾದ್ಮೇಲೆ ಈಗ ಹೇಳಿಲ್ಲ, ಅದನ್ನ ಎಂಬತ್ತು ಇಪ್ಪತ್ತು ಅಂತೇಳಿ ನೀವೇನು ಹಾಕ್ತಾ ಇದ್ರಲ್ಲ, ಅಬ್ಜೆಕ್ಷನ್ ಫೈಲ್ ಮಾಡ್ತಾ ಇದ್ರಲ್ಲ, ಸಾಕಷ್ಟು ಅಭ್ಯರ್ಥಿಗಳು ಇವತ್ತು ಸರಿಸುಮಾರು ಅಬ್ಜೆಕ್ಷನ್ ಫೈಲ್ ಮಾಡಿದಿರಿ, ನೀವೆಲ್ಲ ಹಾಕಿದಿರಿ. ಇನ್ನು ಯಾರ್ಯಾರು ಉಳಿದಿರಿ, ಅವ್ರು ಉಳಿದವ್ರು ಏನಪ್ಪಾ ಅಂತಂದ್ರ ಟಿ ಟಿ ಏನು ಸಿ ಇ ಟಿ ಎಪ್ಪತ್ತು, ಸಿ ಇ ಟಿ ಇಪ್ಪತ್ತು ಅಂತೇಳಿ ಹಾಕಿ ನೀವೇನು ಈಗ ಬಂದಿದೆಯಲ್ಲ, ಅದರಲ್ಲಿ ಟಿ ಟಿ ಫೈವ್ ಇದು ಬಿ ಎಡ್ ಫೈವ್ ಪರ್ಸೆಂಟು ಮತ್ತೆ ಡಿಗ್ರಿ ಫೈವ್ ಪರ್ಸೆಂಟು. ಸೊ ಈ ರೀತಿನೂ ಏನಪ್ಪಾ ಅಂದ್ರೆ ಒಂದಿಷ್ಟು ಅಬ್ಜೆಕ್ಷನ್ ಫೈಲ್ ಮಾಡಿ. ಸೊ ನಾವೇನ್ ಪಾತ್ರ ನಾವೇನ್ ಫೈಲ್ ಮಾಡಿರ್ತೀವಿ ಅದನ್ನ ಶಿಕ್ಷಣ ಇಲಾಖೆ ಮಾಡುತ್ತೆ ಅಂತನಲ್ಲ, ಅಂತಿಮವಾಗಿ ಯಾವುದಕ್ಕೆ ಹೆಚ್ಚು ಆದ್ಯತೆ ಅಂದ್ರೆ ಆ ಅರ್ಜಿಗಳು ಆಕ್ಷೇಪಣೆಗಳು ಯಾವ್ದಕ್ಕೆ ಜಾಸ್ತಿ ಬಂದಿದೆಯಲ್ಲ ಅದನ್ನ ಏನ್ ಪಾತ್ರ ಮತ್ತೆ ಚರ್ಚೆ ಆಗಿ ಇದರಲ್ಲಿ ಏನ್ ಪಾತ್ರ ಒಂದಿಷ್ಟು ಚೇಂಜಸ್ಗಳು ಆಗುವಂತ ಸಾಧ್ಯತೆ ಜಾಸ್ತಿ ಇರ್ತದ. ಸೊ ಈ ರೀತಿ ಮಾಡ್ಕೊಳ್ಳಿ ಅಂದ್ರೆ ಒಂದು ಒಂದು ಹಂತವಾಗಿ ಬರುತ್ತೆ. ಮತ್ತೆ ಆ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಬ್ಯಾಕಪ್ ಸ್ಕೋರ್ ಅನ್ನುವಂಥದ್ದು ತುಂಬಾ ಇಂಪಾರ್ಟೆಂಟ್ ಸ್ನೇಹಿತರೆ. ಈಗ ಯಾಕಂದ್ರೆ ಇದು ಬಹಳಷ್ಟು ಜನರ ಜೀವನವನ್ನ ಹಾಳು ಮಾಡಿರ್ತಕ್ಕಂಥದ್ದು. ಅದಕ್ಕೆ ಇದನ್ನ ನಾವು ಕಂಪ್ಲೀಟ್ ಆಗಿ ರಿಮೂವ್ ಮಾಡಬೇಕು ಅಂತೇಳಿ ಇತ್ತು. ಬಟ್ ಈಗ ಶಿಕ್ಷಣ ಇಲಾಖೆಯಲ್ಲಿ ಈ ಟೀಚರ್ ಹುದ್ದೆ ಅನ್ನುವಂಥದ್ದು ಸ್ಕ್ಯಾಮ್ ನಡೆಯುತ್ತೆ ಅನ್ನುವಂಥ ವಿಚಾರ ಸೊ ಎಲ್ಲ ಕಡೆ ಎಲ್ಲ ಕಡೆ ಏನಪ್ಪಾ ಅಂದ್ರೆ ಹರಡ್ತಾ ಇದೆ. ಅಂದ್ರೆ ಆ ಈ ಪರೀಕ್ಷೆಗಳು ಅಕ್ರಮವಾಗಿ ನಡೀತಾವ ಅಂತೇಳಿ, ಅದಕ್ಕೆ ಇರ್ಲಿ ಒಂದು ಟೆನ್ ಪರ್ಸೆಂಟ್ ಅಂತೇಳಿ ಇದನ್ನ ನಾವು ಇಲ್ಲಿಗೆ ಬಿಟ್ಟಿದ್ದೀವಿ. ಇದೊಂದು ನೇಮಕಾತಿ ಆಗ್ಲಿ, ನೆಕ್ಸ್ಟ್ ಏನಪ್ಪಾ ಅಂದ್ರೆ ನೇಮಕಾತಿ ಆದ್ರೆ ಇದಕ್ಕೆ ನಾವು ಶಿಕ್ಷಣ ಇಲಾಖೆ ಮನವಿ ಮಾಡೋಕ್ಕಿಂತ ಕೋರ್ಟ್ಗೆ ಏನಪ್ಪಾ ಅಂದ್ರೆ ಒಂದಿಷ್ಟು ಪ್ರೂಫ್ಗಳ ಪುರಾವೆಗಳನ್ನ ಕೊಟ್ರೆ ಸೊ ಅಲ್ಲಿ ಆರಾಮಾಗಿ ಇದು ರಿಮೂವ್ ಆಗತ್ತೆ. ಸೊ ಇನ್ನೇನಾದ್ರೂ ಮತ್ತೆ ಸಮಸ್ಯೆಗಳಿದ್ರೆ ಸೊ ಕಮೆಂಟ್ ಮೂಲಕ ಕಮೆಂಟ್ ನಿಮ್ಮ ಒಂದು ಸಮಸ್ಯೆಗಳನ್ನ ತಿಳಿಸಿ. ಮತ್ತೆ ಅಪ್ಕಮಿಂಗ್ ಇನ್ನು ಸರ್ಕಾರ ಮಟ್ಟದಲ್ಲಿ ನೆಕ್ಸ್ಟ್ ಏನು ನೆಕ್ಸ್ಟ್ ಮುಂದಿನ ಮಂತ್ ಅಂದ್ರೆ ಮುಂದಿನ ತಿಂಗಳಲ್ಲಿ ಹದಿನಾಲ್ಕನೇ ತಾರೀಕು ಒಂದು ಕೋರ್ಟ್ ಕೇಸ್ ಇದೆ. ಅಷ್ಟರಲ್ಲೇ ಸರ್ಕಾರಕ್ಕೆ ಒಂದು ಡಿಸಿಷನ್ ಕೊಟ್ಟಿದೆ ಕೋರ್ಟ್. ಆ ಈ ಒಂದು ಅವಧಿಯಲ್ಲಿ ಐವತ್ತು ಪರ್ಸೆಂಟ್ ಅನ್ನ ಗಮನದಲ್ಲಿಟ್ಕೊಂಡು ಮುಂದಾಗ್ತಕ್ಕಂಥ ಬದಲಾವಣೆಗೆ ನೀವು ಬದ್ಧರಾಗಿರ್ತೀರಿ ಅಂತಂತಂದ್ರೆ ಸೊ ನೀವು ತೊಂಬತ್ತ ನಾಲ್ಕು ಪ್ರತಿಶತ ಅಂದ್ರೆ ಫಿಫ್ಟಿ ಪರ್ಸೆಂಟ್ ಅನ್ನ ಗಮನದಲ್ಲಿಟ್ಕೊಂಡು ನೀವು ನೇಮಕಾತಿ ಆರಂಭ ಮಾಡಬಹುದು ಅಂತೇಳಿ ಈಗ ಆಲ್ರೆಡಿ ಕೋರ್ಟ್ ಸೂಚನೆ ಕೊಟ್ಟಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಸೊ ಅದು ಸರ್ಕಾರ ನಿರ್ಧಾರ ತಗೋದ ಮೇಲೆ ಏನ್ ಪರ್ ಡಿಪೆಂಡ್ ಅಪನ್ ಆಗಿದೆ. ಇದಕ್ಕ ಏನಾದ್ರು ಸ್ಟ್ಯಾಂಡ್ ಅನ್ನ ತೆಗೆದುಕೊಳ್ತಂದ್ರೆ ನೆಕ್ಸ್ಟ್ ಫೆಬ್ರವರಿ ಅಥವಾ ಮುಂದಿನ ತಿಂಗಳು ಏನಪ್ಪಾ ಅಂದ್ರೆ ಕಾಲ್ಫರ್ಮ್ ಆಗ್ತದ. ಅದಕ್ಕೆ ಕನಿಷ್ಠ ಒಂದು ಟೀಚರ್ ಹುದ್ದೆಯನ್ನ ಪಡಿಬೇಕು ಅಂದ್ರೆ ಮಿನಿಮಮ್ ನಾಲ್ಕರಿಂದ ಐದು ಆರು ತಿಂಗಳಂತೂ ಖಂಡಿತ ನೀವು ಸ್ಟಡಿ ಮಾಡ್ಲೇಬೇಕಾಗತ್ತೆ. ದಯಮಾಡಿ ಸ್ಟಡಿಯನ್ನ ಆರಂಭ ಮಾಡಿ. ಯಾಕಂದ್ರೆ ಆಲ್ರೆಡಿ ಸಿ ಅಂಡ್ ಆರ್ ಏನಪ್ಪಾ ಅಂದ್ರೆ ನಿಯಮಗಳು ಬಂದಾಗಿದೆ. ಅಂದ್ರೆ ನೇಮಕಾತಿ ಮಾಡ್ತಾರ ಅಂತ ಅನ್ನುವಂತ ಒಂದು ವಿಚಾರ, ಹೌದಾ? ಯಾವುದೇ ಕಾರಣಕ್ಕೂ ಮೈ ಮರಿಬೇಡಿ. ಒಂದು ಒಳ್ಳೆಯ ಅವಕಾಶ, ಮತ್ತೆ ಈ ಅವಕಾಶ ಸಿಗೋದಿಲ್ಲ. ಆ ಎಲ್ಲ ಒಂದು ಅಭ್ಯರ್ಥಿಗಳಿಗೆ ನಿನ್ನೆಯಿಂದ ಇಲ್ಲಿಯವರೆಗೆ ಬಹಳಷ್ಟು ವಿಶೇಷನ ತಿಳಿಸ್ತಾ ಇದ್ರಿ. ಯಾರಿಗೆ ಪರೋಕ್ಷವಾಗಿ ನೀವು ಕಾಲ್ಗಳನ್ನ ಮಾಡ್ತಾ ಇದ್ರಿ, ದಯಮಾಡಿ ಕಾಲ್ ಮಾಡಕ್ ಹೋಗ್ಬೇಡಿ. ತುಂಬಾ ಏನಪ್ಪಾ ಅಂದ್ರೆ ಕಾಲುಗಳನ್ನ ಸ್ವೀಕಾರ ಮಾಡಿ ಮಾಡಿ ನಮ್ಗೆ ಏನಪ್ಪಾ ಅಂದ್ರೆ ತುಂಬಾ ಟೈರ್ಡ್ ಆಗಿಬಿಟ್ಟಿದೆ. ನಿಮ್ಮ ಒಂದು ಏನೇ ಸಮಸ್ಯೆ ಇದ್ರು ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ ಅಂತ ಹೇಳ್ತಾ, ಮತ್ತೆ ಈಗ ಶಿಕ್ಷಣ ಇಲಾಖೆಯಲ್ಲಿ ಸಾಕಷ್ಟು ಗೊಂದಲಗಳು, ಸಮಸ್ಯೆಗಳು ಇದಾವೆ. ಈಗ ಎಚ್ ಎಸ್ ಟಿ ಆರ್ಗೆ ಪಿ ಜಿ ಮಾಡ್ತಾರ ಇಲ್ಲೋ ಅದನ್ನು ಯಾಕೋ ಹೋಲ್ಡ್ ಅಲ್ಲಿ ಇಟ್ಟಿದ್ದಾರೆ, ಅದನ್ನು ಕೇಳಬೇಕಾಗಿದೆ. ಮತ್ತೆ ಸಿ ಪಿ ಎಡ್ ಆರ್ ಈಗ ಸಿ ಪಿ ಎಡ್ಗೆ ಒನ್ ಟು ಸೆವೆಂತ್ ದೈಹಿಕ ಶಿಕ್ಷಕರಿಗೆ ಅಲ್ಲಿ ಏನಪ್ಪಾ ಅಂದ್ರೆ ಸ್ಪಷ್ಟತೆ ಇಲ್ಲ. ಅರ್ಥ ಮಾಡ್ಕೋಬೇಕು ಏನು ಅಂತಂದ್ರೆ ಇದು ಸಹಿತ ಬರ್ತಿರ್ಕಿಲ್ಲ. ಇದಕ್ಕ ಬಹಳಷ್ಟು ಪ್ರೆಷರ್ ಹಾಕಿ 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 ಅವ್ರಿಗೆ ಏನಪ್ಪಾ ಅಂದ್ರೆ ನಾವು ಬೇಜಾರಾಗಿದ್ದೀವಿ. ಆ ಕಾರಣಕ್ಕಾಗಿ ಇದನ್ನ ನಾವು ಎಷ್ಟು ಕೇಳಿದೀವಿ ಅಷ್ಟನ್ನ ಮಾತ್ರ ಅವ್ರು ಏನಪ್ಪಾ ಅಂದ್ರೆ ಪಬ್ಲಿಷ್ ಮಾಡಿದ್ದಾರೆ. ಮತ್ತೆ ಇನ್ನೊಂದು ಮುಖ್ಯವಾಗಿರ್ತಕ್ಕಂಥದ್ದು, ಹಳೆ ಸಿ ಎನ್ ಆರ್ದಲ್ಲಿ ಎರಡ್ ಸಾವಿರದ ಹದಿನೇಳರ ಸಿ ಎನ್ ಆರ್ದಲ್ಲಿ ಏನು fifty percent each one fifty percent ಇತ್ತು, ಅದೇ ಕಂಟಿನ್ಯೂಟಿ ಆಗತ್ತೆ ಅಂತ ಅರ್ಥ. ಅದಕ್ಕೆ ಆ ಒಂದು ಫಿಫ್ಟಿ ಪರ್ಸೆಂಟ್ ಏನಿದೆ ಅಲ್ಲ, ಅದಕ್ಕೆ ನಾವು ಇವಾಗ ಅಬ್ಜೆಕ್ಷನ್ ಹಾಕಿದ್ರೆ ಮಾತ್ರ ಅದು ಸರಿ ಹೋಗುತ್ತೆ. ಅದು ಮತ್ತೆ ಇದು ಎರಡನ್ನೇ ಏನ್ ಪಾತ್ರ ಸೇರಿಸಿ ರಾಜ್ಯದ ಪ್ರತಿಯೊಬ್ಬ ಶಿಕ್ಷಕ ಆಕಾಂಕ್ಷಿ, ಸೊ ಕರ್ನಾಟಕ ಸರ್ಕಾರ ಏನು ಹೇಳಿದ್ದೀನಿ ನಿಮ್ಗೆ ಆಲ್ರೆಡಿ ಅಡ್ರೆಸ್ ಅನ್ನು ಕೊಟ್ಟಿದ್ದೀವಿ. Telegram group ಇದೆ, WhatsApp group ಇದೆ, ಅಲ್ಲಿ ಜಾಯಿನ್ ಆದ್ರೆ ನಿಮ್ಗೆಲ್ಲ ಮಾಹಿತಿ, ಪ್ರತಿದಿನ ಮಾಡ್ತಕ್ಕಂಥ ಕೆಲಸಗಳು ಎಲ್ಲ ಏನೇನು ಇದಾವಲ್ಲ ಎಲ್ಲವೂ ಮಾಹಿತಿ ನಿಮ್ಗೆ ಲಭ್ಯ ಆಗುತ್ತೆ. ಕೆಳಗಡೆ ಅದನ್ನ ನಮ್ಮ ಇದನ್ನ ಕೊಟ್ಟಿರ್ತೀವಿ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ, ಅಲ್ಲಿ ಜಾಯಿನ್ ಆಗ್ರಿ. ಮತ್ತೆ ಏನೋ ಸಮಸ್ಯೆ ಇದ್ರು, ಮತ್ತೆ ಈ ಇದಕ್ಕ ಈ ಕಾಮರ್ಸ್ ಮಾಡಿದವ್ರಿಗೆ ಅವಕಾಶ ಇದೆ ಏನ್ರಿ ಸರ್ ಅಂತ ಕೇಳಿದಾಗ ಯಾವುದು ಅವಕಾಶ ಇದೆ ಇಲ್ಲ ಅನ್ನೋದನ್ನ ಪಿ ಯು ಸಿಯಲ್ಲಿ ಯಾವ ಸಬ್ಜೆಕ್ಟ್ಗಳು, ಎರಡು ಸಬ್ಜೆಕ್ಟ್ಗಳು ಕಡ್ಡಾಯವಾಗಿ ಓದಿರ್ಬೇಕು ಅಂತಿದೆ, ಅದನ್ನು ಸಹಿತ ಒಂದು ವಿಡಿಯೋವನ್ನ ಮಾಡಿದ್ದೀವಿ, ಅದನ್ನ ನೋಡ್ಕೊಳ್ಳಿ. ಆಮೇಲೆ ಬಿ ಕಾಮ್ದವ್ರಿಗೆ ಇನ್ನೂ ಯಾವ್ದ್ರ ಯಾವ್ದೇ ರೀತಿ ಸ್ಪಷ್ಟತೆ ಇಲ್ಲ, ಯಾಕಂದ್ರೆ ಸಾಕಷ್ಟು ಇದ್ರ ಬಗ್ಗೆ ಚರ್ಚೆ ಆದ್ರೂ ಸಹಿತ ಸೊ ಅದಕ್ಕೆ ಸ್ಟ್ಯಾಂಡ್ ಅನ್ನ ಒಂದು ನಿಲುವನ್ನು ತೆಗೆದುಕೊಳ್ಳಿಕ್ಕೆ ಸರ್ಕಾರಕ್ಕೆ ಅಥವಾ ಶಿಕ್ಷಣ ಇಲಾಖೆಗೆ ಅಥವಾ ಅಧಿಕಾರಿಗಳಿಗೆ ಸಾಧ್ಯವಾಗಿಲ್ಲ. ನೋಡೋಣ ಅಪ್ಕಮಿಂಗ್ ಅವ್ರಿಗೂ ಏನ್ ಪಾತ್ರ ಬರ್ಬೋದು. ಆ, ಇದಾದ್ಮೇಲೆ ಈಗ ಈಗ ಏನು ದೈಹಿಕ ಶಿಕ್ಷಕರಿಗೆ ಅವ್ರದ್ದು ಏನ್ ಪಾತ್ರ ಸಿ ಎಂಡ್ ಆರ್ ಬಂದಿಲ್ಲ ಬಂದಿಲ್ಲ ಅದು ಬಂದಿಲ್ಲ ಅಂತ ಅದಕ್ಕೆ ಏನ್ ಪಾತ್ರ ಕಾಲ್ ಮಾಡಿ ಕೇಳುವಂಥದ್ದೆಲ್ಲ ಇಲ್ಲೇ ಏನ್ ಪಾತ್ರ ಹೇಳ್ತಾ ಇದ್ದೀವಿ, ಈ ರೀತಿ ಇದೆ. ಅಪ್ಕಮಿಂಗ್ ಬರ್ಬೋದು. ಇನ್ನೊಂದಿಷ್ಟು ಏನ್ ಪಾತ್ರ ಪ್ರೆಷರ್ ಹಾಕಿಸಿ ಆ ಇನ್ನೂ ಮಾಡುವಂತ ಕೆಲಸಗಳು ಸಾಕಷ್ಟು ಇದಾವೆ. ಸೊ ಅವೆಲ್ಲ ಕೆಲಸಗಳನ್ನ ಮಾಡೋಣ. ಇನ್ನು ಡಿಸ್ಕ್ರಿಪ್ಟಿವ್ ಅಲ್ಲಿ ಅಂದ್ರೆ ಈಗ ನಾವೇನು ಶಿಕ್ಷಕರು ಏನು ಸಿ ಇ ಟಿ ಏನ್ ನಡೀತೈತಲ್ಲ, ಅಲ್ಲಿ ಡಿಸ್ಕ್ರಿಪ್ಟಿವ್ಗೆ ಯಾವ್ದೇ ರೀತಿ ಎಷ್ಟು ಬೇಕಾಬಿಟ್ಟಿ ಅಂಕಗಳು ಕಡಿಮೆ ಕೊಡ್ಬೋದು ಅಥವಾ ಹೆಚ್ಚು ಕೊಡ್ಬೋದು ಅಥವಾ ಚೆನ್ನಾಗಿ ಬರೆದಂತವಂಗೂ ಕಡಿಮೆ ಕೊಡ್ಬೋದು. ಆದ್ರೆ ಒಂದು ಕ್ಲಾರಿಟಿ ನಮಗೆ ಒಂದು ಪಿಕ್ಚರ್ ಸಿಗ್ತಾ ಇಲ್ಲ, ಅಂದ್ರೆ ಒಂದು ಕಾರ್ಬನ್ ಕಾಪಿ ಸಿಗ್ತಾ ಇಲ್ಲ. ಆಮೇಲೆ ಎನ್ ಒ ಸಿ ಕೊಡಬಾರ್ದು. ಇವೆಲ್ಲ ಹಂತ ಹಂತವಾಗಿ ನಾವು ಇನ್ನೂ ಮಾಡುವಂತ ಸಾಕಷ್ಟು ಕೆಲಸಗಳಿದೆ, ಬಟ್ ಮಾಡೋರಿಲ್ಲ. ಎಲ್ಲವೂ ಏನಪ್ಪಾ ಅಂದ್ರೆ ಅಲ್ಲೇ ಕೂತ್ಕೊಂಡು ಕಮೆಂಟ್ ಮಾಡೋದಾಗಿರ್ಬೋದು, ಅಥವಾ ಅಲ್ಲೇ ಕೂತ್ಕೊಂಡು ನಾವು ಆ ತರಬೇತಿಗೆ ಜಾಯ್ನ್ ಆಗ್ರಿ, ಈ ತರಬೇತಿಗೆ ಜಾಯ್ನ್ ಆಗ್ರಿ, ಎಷ್ಟು ಡಿಸ್ಕೌಂಟ್ ಅಲ್ಲಿ ಕೊಡ್ತೀವಿ, ಅಷ್ಟು ಡಿಸ್ಕೌಂಟ್ ಅಲ್ಲಿ ಕೊಡ್ತೀವಿ ಅಂತೇಳಿ ಹೇಳುವ ಜನನ ಬಹಳ ಇದೆ. ಬಟ್ ಇಲ್ಲಿ ಇರ್ತಕ್ಕಂತ ಸಮಸ್ಯೆಗಳನ್ನ ಪರಿಹಾರ ಮಾಡುವಂತವ್ರು ಏನಪ್ಪಾ ಅಂದ್ರೆ ಬಹಳ ತುಂಬಾ ಕಡಿಮೆ ಇದ್ದಾರೆ, ಹೌದಾ? ಸೊ ಅಲ್ಲೇ ಫೋನ್ ಮಾಡಿ ಕೇಳಿ ಅದನ್ನ ಯಾವಾಗ ಬಿಡ್ತೀರಿ ಏನ್ರಿ, ಇದನ್ನ ಯಾವಾಗ ಬಿಡ್ತೀರೇನ್ರಿ ಅನ್ನುವಂಥವ್ರೆ ಬಹಳ ಇದ್ದಾರೆ. ಸೊ ಮಾಡುವಂತ ಕೆಲಸ ಇಲ್ಲಿ ಪ್ರತಿದಿನ ನಾವು ಅಲೆದಾಡಿ ಅಲೆದಾಡಿ ಸೊ ಎಲ್ಲ ಸಮಸ್ಯೆಗಳು ನಿಮ್ಮೆಲ್ಲರ ಬೆಂಬಲದಿಂದ, ನಾವೊಬ್ರ ನಾವೊಬ್ಬರ ಕಡೆಯಿಂದ ಏನೂ ಸಾಧ್ಯ ಆಗಲ್ಲ, ನಿಮ್ಮೆಲ್ಲರ ಬೆಂಬಲದಿಂದ ಏನಪ್ಪಾ ಅಂದ್ರೆ ಒಂದು ಹಂತಕ್ಕೆ ಬ್ಯಾಕಪ್ ಸ್ಕೋರ್ ಬಂದಿದೆ. ಇದನ್ನು ಉಳಿಸ್ಕೊಂಡು ಹೋಗುವಂತ ಜವಾಬ್ದಾರಿ ನಿಮ್ಮ ಮೇಲಿದೆ. ಯಾಕಂದ್ರೆ ಬಹಳಷ್ಟು ಅಡೆತಡೆಗಳು ಅದಕ್ಕೂ ಏನಪ್ಪಾ ಅಂದ್ರೆ ಬರುವಂತ ಸಾಧ್ಯತೆ ಜಾಸ್ತಿ ಇರ್ತದೆ. ಯಾಕಂದ್ರೆ ಒಂದಿಷ್ಟು ಜನರಿಗೆ ಬ್ಯಾಕಪ್ ಸ್ಕೋರ್ ಬೇಡ ಆಗಿರ್ತದೆ, ನಮಗ್ ಬೇಡ, ನಮ್ಗೆ ಬ್ಯಾಕಪ್ ಸ್ಕೋರ್ ಬೇಕೇ ಬೇಕು ಅಂತ ಹೇಳ್ಕೊಂತಾರೆ. ಅದಕ್ಕೆ ದಯಮಾಡಿ ರಾಜ್ಯದ ಪ್ರತಿಯೊಬ್ಬ ಆಸ್ಪಿರೆಂಟು ಬ್ಯಾಕಪ್ ಸ್ಕೋರು ಎಂಬತ್ತು ಇಪ್ಪತ್ತು ಕಂಪ್ಲೀಟ್ ಆಗಿ ಅಂದ್ರೆ ಎಂಬತ್ತು ಪರ್ಸೆಂಟು ಟಿ ಸಿ ಇ ಟಿ ಇಪ್ಪತ್ತು ಪರ್ಸೆಂಟ್ ಆಧಾರದಲ್ಲಿ ಟಿ ಇ ಟಿ ಅನ್ನ ಕನ್ಸಿಡರ್ ಮಾಡ್ರಿ, ಕಂಪ್ಲೀಟ್ ಆಗಿ ಬ್ಯಾಕಪ್ ಸ್ಕೋರ್ ಬಿಡ್ರಿ ಅಂತೇಳಿ ಒಂದು ಲೆಟರ್ ಅನ್ನ ಹೇಳಿದೀವಿ ನಿಮ್ಗೆ. ಮತ್ತೆ ಆ ಲೆಟರ್ ಅಡ್ರೆಸ್ ಅನ್ನು ಹಾಕಿದೀವಿ. ಸರ್ಕಾರದ ಅಪರ ಮುಖ್ಯ ಕಾರ್ಯದರ್ಶಿಗಳು, ಶಾಲಾ ಶಿಕ್ಷಣ ಇಲಾಖೆ, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತೆ ಇಲಾಖೆ, ಬಹುಮಹಡಿ ಕಟ್ಟಡ, ಅಂಬೇಡ್ಕರ್ ಬೀದಿ, ಬೆಂಗಳೂರು ಐದು ಆರು ತ್ರಿಬಲ್ ಜೀರೋ ಒನ್ ಅಂತೇಳಿ. ಇದಕ್ಕೆ ಪೋಸ್ಟ್ ನೀವು ಮಾಡ್ಬೇಕಾಗುತ್ತೆ, ರಿಜಿಸ್ಟ್ರೇಷನ್ ರಿಜಿಸ್ಟ್ರೇಷನ್ ಪೋಸ್ಟು. ಸೊ ದಯಮಾಡಿ ಅದನ್ನೆಲ್ಲರೂ ಏನಪ್ಪಾ ಅಂದ್ರೆ ಫಾಲೋ ಅಪ್ ಮಾಡಿ.
ಸಾಮಾನ್ಯ ಶಿಕ್ಷಕರಂತೇಳಿ ಆಗ್ಬೇಕು. ಆಮೇಲೆ ಸಬ್ಜೆಕ್ಟ್ ವೈಸ್ ಏನಪ್ಪಾ ಅಂದ್ರೆ ಈಗ ಅವರು ಮೆನ್ಷನ್ ಮಾಡಿದ್ದಾರೆ ಹಿಂದೆ, ಎಲ್ಲ ಇದೆ, ಸುಮಾರು ಇದೆ. ಅವುಗಳನ್ನೆಲ್ಲ ಏನಪ್ಪಾ ಅಂದ್ರೆ ಮತ್ತೆ ಸಮಯ ಸಿಕ್ಕಾಗ ಮಾತಾಡೋಣ. ಇಷ್ಟು ಕೆಲಸ ಪ್ರತಿಯೊಬ್ಬರ ಕಡೆಯಿಂದ ನೀವೆಲ್ಲ ಮಾಡ್ತೀರ ಅಂತೇಳಿ ಭಾವಿಸ್ತೀನಿ. ಆಮೇಲೆ ಹೆಚ್ಚು ಕಡಿಮೆ ಏನಾದ್ರು ಇದರಲ್ಲಿ ಹೆಚ್ಚು ಕಡಿಮೆ ಆದ್ರೆ ನಾವು ಜವಾಬ್ದಾರ ಅಲ್ಲ. ನಮ್ಮ ಮಾಡುವಂತ ಕೆಲಸ ದಯಮಾಡಿ ನಾವೆಲ್ಲ ನೀಟಾಗಿ ಮಾಡಿದೀವಿ, ನಮ್ಮ ಸಂಘಟನೆ ಮಾಡಿದೆ. ಮುಂದೆ ಏನಾದ್ರೂ ಇದರಲ್ಲಿ ಚೇಂಜಸ್ ಆದ್ರೆ ಅದಕ್ಕೆ ಜವಾಬ್ದಾರಿ ನೀವೇ ಸ್ನೇಹಿತರೆ. ಇದನ್ನ ಬಹಳ ಸ್ಪಷ್ಟವಾಗಿ ನಾನು ಹೇಳ್ತಾ ಇದ್ದೀನಿ. Thank you so much.